ಹಾಯ್, ನಮಸ್ಕಾರ. Welcome back to the channel. Nagarapanchami ಹಬ್ಬದ ದಿವಸದ ಒಂದು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಇಡ್ಲಿ ಮಾಡಿದ್ದೆ. ಇಡ್ಲಿ ಎಲ್ಲ ತಿಂದಿದ್ದಾದ ನಂತರ ರಂಗೋಲಿ ಹಾಕ್ತೀನಿ ಅಂತ ನಾನು ಹೊರಟ್ರೆ, ನನ್ನ ಮಗಳು ತಾನು ಹಾಕ್ತೀನಿ ಅಂತ ರಗಳೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸರಿ, ನೀನು ಕಲರಿಂಗ್ ಮಾಡ್ಬೋದು, ನಾನು ಜಸ್ಟ್ ರಂಗೋಲಿ ಔಟ್ಲೈನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ಮೇಲೆ ಅವಳು ಒಪ್ಕೊಂಡು ಈ ರೀತಿ ಮಾಡಿದಾಳೆ ನೋಡಿ. ಇದಾದಮೇಲೆ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಹತ್ತಿರದಲ್ಲೇ ಇರುವಂಥ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಮನೆ ಹತ್ರನೇ ಇರುವಂಥ ದೇವಸ್ಥಾನಕ್ಕೆ ಹೋಗಿ ಬಂದರೆ ಅದು ಹಬ್ಬದ ದಿವಸ ಏನೋ ಒಂಥರ ಸಮಾಧಾನ ಇರುತ್ತಲ್ಲ. ಅಲ್ಲಿ ಹೋಗಿ ನೋಡಿದ್ರೆ ತುಂಬ ಜನ ನಾಗಪ್ಪನ ಕಲ್ಲುಗಳಿಗೆ ಹಾಲನ್ನು ಎರಿತಾ ಇದ್ರು. ಅದನ್ನೆಲ್ಲ ನೋಡ್ಕೊಳ್ತಾ ಇದ್ವಿ. ಅಷ್ಟೊತ್ತಿಗೆ ಒಂದು ಅಳಿಲು ಮೇಲ್ಗಡೆ ಒಂದು ದೊಡ್ಡ ಆಲದ ಮರ ಇದೆ, ಅಲ್ಲಿಂದ ಬಿದ್ದುಬಿಡ್ತು. ಸೊ ಅದಕ್ಕೆ ಸ್ವಲ್ಪ ಪೆಟ್ಟಾಗಿತ್ತೋ ಏನೋ ಗೊತ್ತಿಲ್ಲ. ಅಲ್ಲಿರೋರೆಲ್ಲ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮೈಯೆಲ್ಲ ನೀಟಾಗಿ ಹೀಗೆ ಉಜ್ತಾ ಅದಕ್ಕೆ ಶುಶ್ರೂಷೆ ಮಾಡ್ತಾಯಿದ್ರು. ನನ್ನ ಮಗಳಿಗಂತೂ ಅದನ್ನು ಹೇಗಾದರೂ ಮಾಡಿ ಮುಟ್ಟಬೇಕು ಅಂತ ಇತ್ತು. ಬಟ್ ಅಷ್ಟರಲ್ಲೇ ಅದು ಅಳಿಲು ಆರಾಮಾಗಿ ಚಿಗುರ್ಕೊಂಡು ಮತ್ತೆ ಮರವನ್ನು ಏರ್ಬಿಡ್ತು. ಸೊ ಇದನ್ನು ನೋಡಿದಾಗ ನನಗೆ ಅನಿಸಿದ್ದು, ಮನುಷ್ಯರಿಗೆ ಆಗಲಿ ಪ್ರಾಣಿಗಳಿಗೆ ಆಗಲಿ ಪೆಟ್ಟು ಬಿದ್ದಾಗ ಒಂದು ಸ್ವಲ್ಪ ಹೊತ್ತು ಸುಮ್ಮನಿರೋದು ಸಹಜ, ಮತ್ತೆ ಯಥಾ ಪ್ರಕಾರ we have to bounce back ಅಲ್ವಾ ಅಂತ ಅನ್ನಿಸ್ತು. ಸೊ ಅದನ್ನು ನೋಡಿಕೊಂಡು ಒಂಥರ ಮನಸ್ಸಲ್ಲಿ ಏನೋ ಥಾಟ್ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಅಡುಗೆ ಏನು ಮಾಡದೆ ಹನ್ನೇ ಹಾಗೆ ಹೋಗಿದ್ದೆ. ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ಆಮೇಲೆ ಆರಾಮಾಗಿ ಅಡುಗೆ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಇವತ್ತು ಹೇಗೋ ಹಸ್ಬೆಂಡ್ ಕೂಡ ಮನೇಲಿ ಇರಲಿಲ್ಲ ಅಲ್ವಾ, ಹಾಗಾಗಿ ಸಿಂಪಲ್ಲಾಗಿ ಅನ್ನ ಸಾಂಬಾರು ಮತ್ತು ಒಂದು ಕೋಸಂಬರಿ ಮತ್ತು ಒಂದು ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಮಧ್ಯಾಹ್ನ ಅಡುಗೆ ಮಾಡಿಬಿಟ್ರೆ ಮತ್ತು ರಾತ್ರಿಗೂ ಬರುತ್ತೆ ಹೆಂಗಿದ್ರೂ. ಜೊತೆಗೆ ನನ್ನ ಮಗಳು ಅವಳಿಗೆ ಇಲ್ಲಿ ಪೀಲರನ್ನು ಬಳಸೋದಿತ್ತು, ಹಾಗಾಗಿ ಪೀಲರನ್ನು ಹೇಗೆ ಬಳಸೋದು ಅಂತ ಕೇಳಿಕೊಂಡು ಕಲ್ತ್ಕೊಂಡ್ಲು. ಎಷ್ಟು ಚೆನ್ನಾಗಿ ಸೌತೆಕಾಯಿ ಪೀಲ್ ಮಾಡಿಕೊಟ್ಟಿದ್ಲು ಅಂದರೆ ನನಗೇನೆ ಆಶ್ಚರ್ಯ ಆಯಿತು. ತುಂಬ ಸಲ ಕೈ ಪೆಟ್ಟಾಗತ್ತೆ, ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳ್ತಿರ್ತೀವಿ. ಬಟ್ ನಾವು ಆ ಥರನೇ ಹೇಳ್ತಾ ಇದ್ರೆ ಅವ್ರು ಕಲಿಯೋದು ಯಾವಾಗ? ಹಾಗಾಗಿ ನಾವು ಕೂಡ ಒಂದೊಂದು ಸಲ ಸ್ವಲ್ಪ ರಿಸ್ಕ್ ತೊಗೊಂಡು ಅದನ್ನು ಅವರು ಏನು ಮಾಡ್ತಿದ್ದಾರೆ ಅಂತ ಅಬ್ಸರ್ವ್ ಮಾಡಿಕೊಂಡು ಫ್ರೀ ಬಿಡಬೇಕು ಅಂತ ಅನಿಸ್ಬಿಡತ್ತೆ ನನಗಂತೂ. ಯಾವಾಗಲೂ ಅಷ್ಟೇ, ತುಂಬಾ ಯಾವುದಾದ್ರೂ ನಾವು ಗಟ್ಟಿ ಹಿಡಿದ್ರೆ ಅದು ಏನು ಬಿಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿರತ್ತಲ್ವ, ಹಾಗೇನೆ. ಸೊ ಅವಳು ಎಷ್ಟು ಚೆನ್ನಾಗಿ ಪೀಲ್ ಮಾಡಿದ್ಲು, ನಿಜಕ್ಕೂ ನಂಗೆ ತುಂಬಾ ಖುಷಿ ಆಯಿತು. ಮತ್ತು ಅವಳು ಮನೇಲಿದ್ದರೆ ಇಡೀ ದಿನ ಎಲ್ಲ ನಾನು ಟಿ ವಿ ನೋಡೋಕ್ಕೆ ಬಿಡೋದಿಲ್ಲ, ಹಾಗಾಗಿ ಅವಳಿಗೂ ಏನಾದರೂ ಟೈಮ್ ಪಾಸ್ ಬೇಕಲ್ವ. ಹಾಗಾಗಿ ಅವಳು ನನ್ನ ಜೊತೆ ಜೊತೆನೇ ಅದು ಇದು ಮಾತಾಡ್ಕೊಳ್ತಾ, ಕ್ಲಾಸಲ್ಲಿ ಏನು ನಡೀತು ಅದನ್ನೆಲ್ಲ ಕೇಳ್ತಾ ನಾನು ಕೂಡ ಅವಳನ್ನು ಕೂರಿಸ್ಕೊಂಡು ಮಾಡಿಸ್ಕೊಳ್ತೀನಿ. ಸೊ ನೋಡಿದ್ರಲ್ವ ಇವಾಗ ಯಾವ ಥರ ಸೌತೆಕಾಯಿ ಕ್ಲೀನಾಗಿ ಪೀಲ್ ಮಾಡಿದಾಳೆ ಅಂಥೇಳಿ. ಇದಾದಮೇಲೆ ನಾನೇನು ಮಾಡ್ತೀನಿ ಅಂತಂದರೆ, ಸಾಂಬಾರಿಗೆ ಬೇಕಾಗಿರುವಂಥ ತರಕಾರಿಗಳನ್ನೆಲ್ಲ ಹೆಚ್ಕೊಂಡ ನಂತರ ಅದಕ್ಕೆ ಒಂದು ಸ್ವಲ್ಪ ಬೇಳೆ ಮತ್ತು ನೀರು ಉಪ್ಪು ಹಾಕಿ ಕುಕ್ಕರ್ನಲ್ಲಿ ಇದನ್ನು ಬೇಯೋದಕ್ಕೆ ಇಡ್ತೀನಿ. ನಾರ್ಮಲ್ ಸಾಂಬಾರು. ಮತ್ತು ಇವತ್ತು ನಾನು ಕಾಯಿ ರುಬ್ಬಿ ಹಾಕದೇನೆ ಜಸ್ಟ್ ಮಸಾಲೆ ಪೌಡರನ್ನು ಹಾಕಿ ಮಾಡ್ತಾ ಇರೋದು. ಅದಾದಮೇಲೆ ಹಾಗೆ ಕೋಸಂಬರಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಮತ್ತು ಕ್ಯಾರೆಟು ಇದನ್ನೆಲ್ಲ ಹಾಕಿ ಮಾಡೋಣ ಅಂಥೇಳಿ. ಒಂದು ಸಿಂಪಲ್ಲಾಗಿ ಕೋಸಂಬರಿ ಇದ್ದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಊಟದ ಜೊತೆಗೆ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸೂಜಿ ಮೆಣಸನ್ನು ಕೂಡ ನಾನು ಕುಟ್ಟಿ ಪೌಡ್ರ್ ಮಾಡಿಕೊಂಡೆ. ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತೆಂಗಿನ ತುರಿ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸಿದಾದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಏನು ಹೇಳಿ ನೆನೆಸಿಟ್ಕೊಂಡಿದ್ನಲ್ಲ ಹೆಸರು ಕಾಳು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಒಗ್ಗರಣೆ, ಒಗ್ಗರಣೆಗೆ ಇಲ್ಲಿ ಕೊಬ್ಬರಿ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಇದಿಷ್ಟನ್ನು ಬಳಸಿದ್ದೀನಿ. ಎಲ್ಲವನ್ನು ಕ್ಲೀನಾಗಿ ಹಾಕ್ಕೊಂಡು ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನನ್ನ ಕೋಸಂಬರಿ ರೆಡಿ ಆಯಿತು. ಹಾಗೆ ಪಾಯಸಕ್ಕೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ನಾನು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದೇ ತಟ್ಟೆಗೆ ಮತ್ತೆ ಇದೇ ಪಾತ್ರೆಗೆ ಮತ್ತೆ ನಾನು ಶಾವಿಗೆ ಶಾವಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಶಾವಿಗೆ ಇದು ಆಲ್ರೆಡಿ ರೋಸ್ಟ್ ಆಗಿರೋದೇನೆ, ಹಾಗಾಗಿ ಇದಕ್ಕೇನು ಜಾಸ್ತಿ ಹೊತ್ತು ರೋಸ್ಟಿಂಗ್ ಬೇಕಾಗೋದಿಲ್ಲ. ಒಂದು ಎರಡು ಮೂರು ನಿಮಿಷ ಇರ್ಬೋದು ಅಷ್ಟೇ. ಅಷ್ಟಕ್ಕಾಗಲೇ ನಾನು ಇವಾಗ ಒಂದು ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಹಾಲು ಸಾಕಾಗಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡೆ ನಂತರ. ಆದರೂ ಕೂಡ ಇದು ಏನಾಯಿತು ಅಂತಂದರೆ ನಾನು ಶಾವಿಗೆ ಹಾಕಿದ ಕ್ವಾಂಟಿಟಿ ಜಾಸ್ತಿ ಆಯಿತು. ಆಮೇಲೆ ಆಮೇಲೆ ಸ್ವಲ್ಪ ಗಟ್ಟಿಯ ಮಂದ ಆಗಿಬಿಟ್ಟಿತ್ತು. ಬಟ್ ಓಕೆ, ತಿನ್ನೋದಕ್ಕೆ ಟೇಸ್ಟಿಯಾಗೇ ಇತ್ತು. ಹಾಗೆ ನಂದಿಲ್ಲಿ ಕುಕ್ಕರ್ ಆಗಿತ್ತು, ಹಾಗಾಗಿ ಸಾಂಬಾರಿಗೆ ಒಂದು ಒಗ್ಗರಣೆ ಕೊಡೋಣ ಅಂಥೇಳಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾನು ಸಾಸಿವೆ ಮತ್ತು ಅರಿಶಿಣದ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಬೆಂದಿರುವಂಥ ಎಲ್ಲ ತರಕಾರಿಗಳನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಹುಣಸೆ ರಸ, ಬೆಲ್ಲ ಮತ್ತು ಸಾಂಬಾರು ಪುಡಿ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ಒಂದು ಅಡುಗೆನೇ ಇವತ್ತು ಮಾಡಿರೋದು, ಆದರೆ ನಾನು ಒಂದು ವ್ಲಾಗ್ ರೀತಿಯಾಗಿ ಇದನ್ನು ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡೇನೆ ಎಲ್ಲ ಶೂಟ್ ಕೂಡ ಮಾಡ್ಕೊಂಡಿದ್ದೆ. ಆರಾಮಾಗಿ ಅಡುಗೆ ಮಾಡುವಾಗ ನಿಧಾನಕ್ಕೆ ಶೂಟಿಂಗ್ ಎಲ್ಲ ಮಾಡ್ಕೊಳ್ಳೋಕೆ ಮನಸ್ಸು ಬರುತ್ತೆ. ಕೆಲವೊಮ್ಮೆ ತುಂಬ ಗಡಿಬಿಡಿಯಲ್ಲಿ ಅಡುಗೆ ಮಾಡ್ತಿರುವಾಗ ನನಗೆ ಶೂಟಿಂಗ್ ಮಾಡ್ಕೊಳ್ಳೋಕೆ ಮನಸ್ಸು ಬರೋದಿಲ್ಲ. ಹಾಗಾಗಿ ಇವತ್ತು ನೀಟಾಗಿ ಇದನ್ನೆಲ್ಲ ನಾನು ರೆಕಾರ್ಡಿಂಗ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಶಾವಿಗೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಬ್ಬಕ್ಕೆ ಮತ್ತು ಯಾವಾಗಾದ್ರು ಅಪರೂಪಕ್ಕೆ ನಾನು ಸಕ್ಕರೆ ತಿನ್ನೋದಕ್ಕೆ ಏನೂ ಬೇಸರ ಇಲ್ಲ, ಹಾಗಾಗಿ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಸಕ್ಕರೆ ಬಗ್ಗೆ ಬೇಜಾರಿದ್ದರೆ ನೀವು ಬೆಲ್ಲ ಸೇರಿಸ್ಕೊಳ್ಬೋದು, ಅದು ನಿಮ್ಮ ನಿಮ್ಮ ಇಷ್ಟ. ಸೊ ಆಹಾರ ಯಾವತ್ತಿದ್ರೂ ಅವರವರ ಚಾಯ್ಸ್ ಅಂತಲೇ ಹೇಳಿ ಅನ್ನೋಕ್ಕೆ ಇಷ್ಟಪಡ್ತೀನಿ. ಈಗ ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರನ್ನು ಸೇರಿಸ್ಕೊಂಡು ಅದನ್ನು ಹಾಲಲ್ಲಿ ಕರಡ್ಬಿಟ್ಟು ಅದನ್ನು ಈ ಒಂದು ಪಾಯಸಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ಕಸ್ಟರ್ಡ್ ಪೌಡರ್ ಯಾವುದಕ್ಕೆ ನೋಡಿದ್ರೂ ಹಾಕ್ತಾ ಇದ್ದೀನಿ. ಅದೊಂಥರ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತಲ್ಲ, ವೆನಿಲಾ ಫ್ಲೇವರಿನ ಕಸ್ಟರ್ಡ್ ಪೌಡರ್ ಇದು. ಹಾಗಾಗಿ ಒಂಥರ ಐಸ್ ಕ್ರೀಮ್ ತಿಂದು ಫೀಲ್ ಬರುತ್ತೆ, ಅದಕ್ಕಾಗಿ ನನಗೆ ಹಾಕೋಕ್ಕೆ ಇಷ್ಟ ಆಗುತ್ತೆ, ಹಾಗಾಗಿ ಹಾಕ್ಕೊಂಡೆ. ನಂತರ ನೋಡಿ ಇಲ್ಲಿ ಸಾಂಬಾರು ಕೂಡ ಕುದಿ ಹತ್ತಿತ್ತು. ಸೊ ನನ್ನ ಅಡುಗೆ ಎಲ್ಲ ರೆಡಿ ಆಗೋಯಿತು. ಇವಾಗ ನಾನು ಇದನ್ನು ಟೇಬಲ್ ಮೇಲೆ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ನನ್ನ ಮಗಳು ಇಬ್ಬರೇ ಅಲ್ವಾ ಇವತ್ತು, ಸೊ ಒಂಥರ ಡಿಫ್ರೆಂಟಾಗಿತ್ತು. ಇಬ್ಬರೇ ಆರಾಮಾಗಿ ಕೂತ್ಕೊಂಡು ಊಟ ಮಾಡೋಣ ಅಂತ ನನ್ನ ಮಗಳಿಗೆ ಹೇಳ್ತಿದ್ದೆ. ಅವಳು ಪಾಪ ಪ್ಲೇಟೆಲ್ಲ ನೀಟಾಗಿ ತಂದು ಅರೇಂಜ್ ಮಾಡಿದ್ಲು. ಹಾಗೆ ಇಬ್ಬರೂ ಆರಾಮಾಗಿ ಕೂತ್ಕೊಂಡು ಊಟ ಮಾಡುವಾಗ ನನ್ನ ಮಗಳು ಅಪ್ಪಂಗೆ ವಿಡಿಯೋ ಕಾಲ್ ಮಾಡೋಣ ಅಮ್ಮ ಅಂತ ಹೇಳಿದ್ಲು. ಸೊ ನನ್ನ ಹಸ್ಬೆಂಡ್ಗೂ ಕೂಡ ವಿಡಿಯೋ ಕಾಲ್ ಮಾಡಿ ಮಾತಾಡ್ಸಿದ್ವಿ. ಹಾಗೆ ಅವರು ಕೂಡ ಇವತ್ತು ಇಡ್ಲಿ ತೊಗೊಂಡೋಗಿದ್ರು. ಆಯಿತು ಸರಿ ನಾನು ಬಂದು ತಿಂತೀನಿ ಅಂತ ಹೇಳಿದರು. ಇದಾಗಿತ್ತು ಇವತ್ತಿನ vlog. Thank you for watching.